ಈಗ ಸ್ಟಾರ್ಟ್ ಮಾಡುವ ಹೊಸದೊಂದು ಟಾಸ್ಕ್. ಇಲ್ಲಿ ಸೆಂಟ್ರಲ್ ಕಾಣ್ತಾ ಇರೋದು ಒಂದು ಸ್ಕ್ವೇರ್ ಐತಲ್ವಾ?
ಹೌದು.
ಸೊ ಇದರಲ್ಲಿ ನೀವು ಮೂರು ಸ್ಟಿಕ್ಕನ್ನು, ಮೂರು ಸ್ಪೂನನ್ನು ತೆಗೆದು ಮತ್ತೆ ಜೋಡಿಸ್ಬೇಕು.
ಹಾಂ ಹಾಂ
ಇದೇ ರೀತಿ ಮೂರು ಸ್ಕ್ವೇರ್ ಆಗಬೇಕು.
ಮೂರ
ಮೂರು ಸ್ಟಿಕ್ ತೆಗೆದು ಮತ್ತೆ ರೀಅರೇಂಜ್ ಮಾಡಿದ್ರೆ ಮೂರು ಸ್ಕ್ವೇರ್ ಮಾಡಬೇಕು.
ಹಾಂ
ಸೊ ಇದು ಇವತ್ತಿನ ಟಾಸ್ಕ್.
ಮೂರು ಸ್ಕ್ವೇರ್ ಟಾಸ್ಕ್.
ಯಾರು ಮಾಡ್ತಾರೆ ನೋಡೋಣ, ಟ್ರೈ ಮಾಡ್ಬೋದು. ಈಗ ಮೂರು ಮೂರು ಸ್ಪೂನನ್ನು ತೆಗಿಬೋದು.
ಮೂರು ತೆಗಿ.
ಯಾವುದಾದ್ರೂ ಮೂರು ಸ್ಪೂನನ್ನು ತೆಗೆದು ಮತ್ತೆ ರೀ ಅರೇಂಜ್ ಮಾಡ್ಬೇಕಲ್ಲೇ.
ಹಾಂ ಹಾಂ
ರೀ ಅರೇಂಜ್ ಮಾಡಿದ್ರೆ ಅದೇ ರೀತಿ ಮೂರು ಸ್ಕ್ವೇರ್ ಬಾಕ್ಸ್ ಕಾಣಬೇಕು. ಸೊ ಯಾವುದನ್ನು ತೆಗಿತೀರಾ, ಯಾವುದನ್ನು ಎಲ್ಲಿ ಬೇಕಾದ್ರೂ ಜೋಡಿಸ್ಬೋದು.
ಅಂದ್ರೆ ಮೂರನ್ನ ತೆಗೆದು ಜೋಡಿಸ್ಬೇಕು, ವಿತ್ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಂಗಿಲ್ಲ, ಎಕ್ಸ್ಟ್ರಾ ಏನು ಮಾಡಂಗಿಲ್ಲ. ಮೂರು ತೆಗಿಬೇಕು, ಮೂರು ಜೋಡಿಸ್ಬೇಕು.
ಮೂರು ತೆಗೆದು ಮೂರನ್ನ ತೆಗ್ದಿರೋದನ್ನೇ ಎಲ್ಲಿ ಬೇಕಾದ್ರೂ ಅಲ್ಲಿ ಜೋಡಿಸಿ ಮೂರು ಸ್ಕ್ವೇರ್ ಬಾಕ್ಸ್ ಮಾಡ್ಬೇಕು. ಮತ್ತೆ ಈಕ್ವಲ್ ಸ್ಕ್ವೇರ್ ಬಾಕ್ಸ್, ಏರುಪೇರು ಆಗಬಾರ್ದು, ಚಿಕ್ಕದು ಆಗಬಾರ್ದು, ದೊಡ್ಡದು ಆಗಬಾರ್ದು, ಸೇಮ್ ಸೆಂಟ್ರಲ್ ಆಯ್ತಲ್ಲ,
ಮೂರ್ ತಾನೆ? ಮೂರ್ ತೆಗೆದ್ ಮೂರ್ ತೆಗೆದು ಮೂರ್ ಜೋಡಿಸಿದ್ರೆ ಎಷ್ಟು ಸ್ಕ್ವೇರ್ ಸ್ಕ್ವೇರ್ ಬೇಕು?
ಮೂರು ಮೂರು ಸ್ಕ್ವೇರ್ ಬಾಕ್ಸ್ ಆಗಬೇಕು.
ಮೂರ್ ಸ್ಕ್ವೇರ್ ಬಾಕ್ಸ್ ಆಗ್ಬೇಕಾ?
ಹಾಂ, ಎರಡು ತೆಗೆದಾಯಿತು, ಮೂರು ಸ್ಕ್ವೇರ್ ಆಯಿತು.
ಆಯ್ತಲ್ಲ, ಮೂರ್
ಇದು ಪೆಂಡಿಂಗ್ ಆಯ್ತಲ್ಲ ಹಂಗೆ. ಕರೆಕ್ಟಾಗಿ ಎಕ್ಸಾಕ್ಟಾಗಿ ಮೂರು ಸ್ಕ್ವೇರ್ ಬಾಕ್ಸ್ ಮಾತ್ರ ಇರಬೇಕು. ಎಕ್ಸ್ಟ್ರಾ ಸ್ಪೂನ್ ಈ ಥರ ಕಾಣಬಾರ್ದು, ಎಕ್ಸ್ಟ್ರಾ ಸ್ಪೂನ್ ಕಾಣಲೇಬಾರ್ದು.
ಎಕ್ಸ್ಟ್ರಾ ಫಿಟ್ಟಿಂಗ್ ಇರಬಾರ್ದಾ?
ಮೂರು ಸ್ಪೂನನ್ನು ತೆಗೆದು ಮೂರು ಸ್ಪೂನನ್ನು ಮತ್ತೆ ಜೋಡಿಸ್ಬೇಕು. ಅಲ್ಲಿ ಪರಿ
ನೀವು ಮೂರ್ ಸ್ಕ್ವೇರ್ ಕೇಳಿದ್ರೆ ಮೂರ್ ಸ್ಕ್ವೇರ್ ಬಂತಲ್ಲ,
ಮೂರು ಸ್ಕ್ವೇರ್ ಎಕ್ಸ್ಟ್ರಾ ಏನು ಕಾಣಬಾರ್ದು, ಅಲ್ಲಿ ಎಕ್ಸ್ಟ್ರಾ ಸ್ಪೂನ್ಸ್ ಇರಬಾರ್ದು.
ಎಕ್ಸ್ಟ್ರಾ ಸ್ಪೂನ್
ಜಸ್ಟ್ ಮೂರು ಸ್ಕ್ವೇರ್ ಬಾಕ್ಸ್ ಮಾತ್ರ ಕಾಣಬೇಕು.
ಬರೀ ಮೂರ್ ಮಾತ್ರ ತೆಗಿಬೇಕಾ?
ಮೂರು ಮೂರು ಸ್ಪೂನ್ ಮಾತ್ರ ತೆಗಿಬೇಕು, ಎಕ್ಸ್ಟ್ರಾ ತೆಗಿಯಂಗಿಲ್ಲ. ನೋಡಿ, ವಿಡಿಯೋ ನೋಡ್ತಾ ಇರೋರು ಟ್ರೈ ಮಾಡ್ಬೋದು. ಬರೀ ಮೂರು ಸ್ಪೂನನ್ನು ಮಾತ್ರ ತೆಗೆದು ನೀವು ಸ್ಟಿಕ್ ಕೂಡ ಯೂಸ್ ಮಾಡ್ಬೋದು ಇದಕ್ಕೆ. ಇಲ್ಲಿ ನಮ್ಮ ಸ್ನೇಹಿತರು ಟ್ರೈ ಮಾಡ್ತಾ ಇದ್ದಾರೆ. ಒಂದು ಸ್ಪೂನ್ ತೆಗೆದ್ರು, ಈಗ ಎರಡನೇ ಸ್ಪೂನ್ ತೆಗಿತಾ ಇದ್ದಾರೆ. ಎರಡಾಯಿತು. ಈಗ ಮತ್ತೊಂದು ಸ್ಪೂನು, ಇನ್ನೊಂದು ಒಂದೇ ಒಂದು ಸ್ಪೂನ್ ಮಾತ್ರ ತೆಗಿಯೋಕ್ಕೆ ಅವಕಾಶ. ಹ್ಞೂ ತೆಗೆದ್ರು. ಇದನ್ನೆಲ್ಲಿ ಜೋಡಿಸ್ತಾರೆ ನೋಡೋಣ.
ಬರ್ಲ
ಅದೆಲ್ಲಿ ಜೋಡಿಸೋದಕ್ಕೂ ಜಾಗ ಇಲ್ಲ.
ಇರೋಣ ಇರೋಣ ಮಾಡ್ತೀನಿ ಇರೋಣ.
ಮತ್ತೆ ಪ್ರಯತ್ನ ಪಡ್ತಾ ಇದ್ದಾರೆ
ಮೂರ್ ಸ್ಪೂನು
ನೋಡಿ. ತುಂಬ ಸಿಂಪಲ್ ಆಗಿದೆ,
ಹಾಂ, ನೀವು ಯೂಟ್ಯೂಬಲ್ಲಿ ಮಾಡಿ.
ಸಿಂಪಲ್ ಆಗಿ ಮಾಡ್ಬೋದು.
ಮತ್ತೊಮ್ಮೆ ಟ್ರೈ ಮಾಡಿ.
ಅಲ್ಲ, ಹೆಂಗ್ ಬರ್ಬೇಕು, ಯಾವ ತರ?
ಮೂರು ಸ್ಕ್ವೇರ್ ಬಾಕ್ಸ್ ಬರಬೇಕು.
ಮೂರ್ ಸ್ಕ್ವೇರ್ ಬಾಕ್ಸ್ ಅಂದ್ರೆ ಯಾವ ತರ?
ಮೂರು ಸ್ಪೂನನ್ನು ತೆಗೆದು ಮತ್ತೆ ಜೋಡಿಸ್ಬೇಕಷ್ಟೆ.
ಈಗ ನೀವು ಜಸ್ಟ್ ಮೂರ್ ಸ್ಪೂನ್ ತೆಗಿಬೇಕು, ಮೂರ್ ಸ್ಪೂನ್ ಜೋಡಿಸ್ಬೇಕು, ಎಕ್ಸ್ಟ್ರಾ ಏನು ಇರಬಾರ್ದು. ಅವ್ರಿಗೆ ಮೂರ್ ಸ್ಕ್ವೇರ್ಸ್ ಬೇಕಂತೆ.
ಮೂರ್ ಸ್ಕ್ವೇರ್ ಅಂದ್ರೆ ಒಂದು ಎರಡು ಮೂರು ಹಂಗೆ.
ಹೌದು, ಹೌದು.
ಯಾವ ಥರ ಆದರೂ ಸರಿನೇ, ಮೂರು ಸ್ಕ್ವೇರ್ ಬಾಕ್ಸ್ ಇರಬೇಕಷ್ಟೇ, ಎಕ್ಸ್ಟ್ರಾ ಸ್ಪೂನ್ ಕಾಣಬಾರ್ದು.
ಈಗ ಈಗ ಒಂದ್ ಈಗ ಒಂದು ಐಡಿಯಾ ಬರ್ತೈತೆ ನನಗೆ, ಈಗ ಒಂದು ಐಡಿಯಾ ಬರ್ತೈತೆ ನನಗೆ. ಅಂದ್ರೆ ಮೂರು ಜಾಯಿಂಟ್ ಆಗಿರ್ಬೇಕು ಅಂತ ಏನಿಲ್ವಲ್ಲ, ಸಪ್ರೇಟ್ ಆಗಿರ್ಬೋದಲ್ವಾ?
ಸಪ್ರೇಟ್ ಆಗಿರ್ಬೋದು, ಜಾಯಿಂಟ್ ಆಗಿರ್ಬೋದು, ಯಾವ ಥರ ಬೇಕಾದರೂ ಆಗ್ಬೋದು. ಎರಡಾಯಿತು,
ತೆಗಿದ್ರೆ ಆಗಲ್ಲ, ಇದು ತೆಗೀರಿ, ಇದು ತೆಗೀರಿ,
ಮತ್ತೆ ಜೋಡಿಸ್ತಾ ಇದ್ದಾರೆ.
ಹಾ ಹಾ ಒಂದ್ ತೆಗೆದ್ರಿ,
ಒಂದಾಯಿತು. ಈಗ ನಮ್ಮ ಇನ್ನೊಬ್ಬರು ಸ್ನೇಹಿತರು ಪ್ರಯತ್ನ ಪಡ್ತಾ ಇದ್ದಾರೆ.
ನೀವು ಇನ್ನೆರಡು ತೆಗಿಲೇಬೇಕು.
ಹ್ಞೂ ಮೂರಾಯಿತು.
ಎರಡು ತೆಗೆದ್ರಿ, ಮೂರು ತೆಗೆದ್ರಿ, ಓಕೆ.
ಈಗ ಮತ್ತೆ ಅದನ್ನೇ ಜೋಡಿಸ್ಬೇಕು, ಮತ್ತೆ ಹಾಗೆ ಜೋಡಿಸಿದ್ರಿ.
ಇಲ್ಲ ಒಂದು ನಿಮಿಷ ಇದೆ.
ಯೋಚನೆ ಮಾಡಿ,
ತುಂಬಾ ಸಿಂಪಲ್ ಇದೆ ಅಂತ ಹೇಳ್ತೇವೆ.
ತುಂಬ ಸಿಂಪಲ್ ಇದೆ. ನಾನು ತೋರಿಸ್ಲಾ ಈಗ?
ಬರೀ ಮೂರೇ ತೆಗಿಬೇಕು ಅಂದ್ರೆ ಹಿಂಸೆ ಐತಲ್ಲ. ಮೂರು ಇಲ್ಲ ಇಲ್ಲ ಇಲ್ಲ, ನನಗೆ ಬೇರೆ ಐಡಿಯಾ ಉಳಿತೈತೆ.
ನಾನು ತೋರಿಸ್ಕೊಡ್ಲಾ?
ಈಗ ನೋಡಿ ಅಣ್ಣ, ನಮ್ಗೆ ಈ ಇವು ತೆಗಿಯಕ್ಕೆ ಆಪ್ಷನ್ ಇಲ್ಲ, ಸರಿನಾ?
ಯಾವುದಾದ್ರೂ ತೆಗಿಬೋದು.
ಅದ್ರಲ್ಲೇ ಇರ್ಬೋದು, ಯಾವ್ದೇ ತೆಗಿಬೋದು.
ಈಗ ಯಾವ್ದಾದ್ರು ತೆಗಿಬೋದು. ನಿಮ್ಗೆ ನೀವು ಈಗ ಇವೆರಡು ತೆಗಿತೀರಾ ಅಂತ ಇಟ್ಕೊಳ್ಳಿ.
ಹ್ಮ್
ಸೊ ನೀವು ನಿಮ್ಗೆ ಚಾಯ್ಸ್ ಇರೋದು ಇವು ಇವು ಈ ಕಡೆ ತೆಗಿಯಕ್ಕೆ, ಯಾಕಂದ್ರೆ ಮೈನ್ ಸ್ಕ್ವೇರ್ ಹೊಂಟೋಗ್ಬಿಡ್ತದೆ.
ಇಲ್ಲ, ಏನಿಲ್ಲ, ಒಂದು ಸರಿ ಟ್ರೈ ಮಾಡಿ.
ಒಂದು ಟಿಪ್ ಸಿಗ್ಬೋದಾ?
ಸರಿ, ಈಗ ನಮ್ಮ ಸ್ನೇಹಿತರು ಒಂದು ಕ್ಲೂ ಕೇಳ್ತಿದ್ದಾರೆ, ಒಂದು ಕ್ಲೂ ಕೊಡ್ತಾ ಇದ್ದೀನಿ. ಮೂರು ಸ್ಕ್ವೇರು ಸ್ಟ್ರೈಟ್ ಆಗಿ ಇರಲ್ಲ,
ಮೂರು ಸ್ಕ್ವೇರ್ ಸ್ಟ್ರೈಟ್ ಆಗಿ ಇರಲ್ಲ. ಓಕೆ,
ಮೂರು ಸ್ಟ್ರೈಟ್ ಅಂದ್ರೆ ಇದೆ ಇಷ್ಟರಲ್ಲೇ
ಇರಿ ಇರಿ ಇರಿ, ಅಂದ್ರೆ ಒಂದೇ ಲೈನಲ್ಲಿ ಬರಲ್ಲ ಅಂತ ಹೇಳ್ತಿರೋದು.
ಸ್ಟ್ರೈಟ್ ಆಗಿ ಬರಲ್ಲ. ಹೌದು, ಒಂದೇ ಲೈನಲ್ಲಿ ಬರಲ್ಲ. ಅಲ್ಲೇ ಎರಡು ಸ್ಪೂನ್ ಹಂಗೆ ಉಳ್ಕೋತಲ್ಲ, ಇಲ್ಲಿ ಹಂಗೆ ಉಳ್ಕೋಬಾರ್ದು.
ಕರೆಕ್ಟ್ ಇದೆ. ನೀವು ಈಗ ತೆಗ್ದಿರೋದು ಕರೆಕ್ಟ್ ಇದೆ. ಒಂದು ಎಲ್ಲಿಟ್ರಿ ಇಲ್ಲ ಸರಿಯಾ?
ಹಾ, ಅಲ್ಲಿಟ್ಟೆ ಒಂದು ಸ್ಕ್ವೇರ್ ಕಂಪ್ಲೀಟ್ ಮಾಡಿದೆ.
ಒಂದು ಸ್ಕ್ವೇರ್, ಯಾವ ಸ್ಕ್ವೇರ್?
ಈಗ ಇನ್ನೆರಡು ತೆಗಿಬೇಕು ನಾವು,
ಇನ್ನ ಎರಡು ತೆಗಿಬೇಕು,
ಯಾವುದು? ಒಂದು ಎರಡು, ಇನ್ನೊಂದು ಸ್ಕ್ವೇರ್
ಇನ್ನೊಂದು ಸ್ಕ್ವೇರ್ ಬೇಕು ಅವ್ರಿಗೆ,
ಇನ್ನೊಂದು ಸ್ಕ್ವೇರ್
ಬೇಕು.
ಸ್ಪೂನ್ ಹೊಡಿಬಾರ್ದು.
ಆಗಬೇಕು.
ನೀವು ಒಂದೇ ತೆಗ್ದಿರಲ್ವಾ?
ಆದರೆ ಮೂರಲ್ಲಿ ಎರಡು ತೆಗೆದಾಯ್ತು, ಒಂದು ತೆಗೆದಾಯ್ತು, ಇನ್ನು ಎರಡು ತೆಗಿಬೇಕು.
ಇವಾಗ ಒಂದ್ ತೆಗ್ದ್ವಾ?
ಓಕೆ, ಎರಡು ತೆಗೆದ್ರಿ, ಇನ್ನೊಂದ್ ನೀವು ಇನ್ನೊಂದು ಸ್ಪೂನ್
ಒಂದು ಎರಡು ಮೂರು.
ಈ ಈ ಸ್ಪೂನು
ತೆಗಿಲೇಬೇಕು.
ಹಾ
ಇವೆರಡು ಮಿಕ್ಕತ್ತಲ್ಲ.
ಹಿಂಗಿರಬಾರ್ದು, ಜಸ್ಟ್ ಮೂರು ಸ್ಕ್ವೇರ್ ಮಾತ್ರ ಇರಬೇಕು.
ಹಾ ಓ ಹಂಗ, ಹಾ ಹಾ ಸರಿ ಸರಿ, ಅದು ಕರೆಕ್ಟ್ ಸರ್. ಇದು ಮೂರನೇ.
ಸೊ ನಮ್ಮ ಸ್ನೇಹಿತರ ಕೈಲಿ ಆಗಲಿಲ್ಲ, ಈಗ ನಾನೇ ತೋರಿಸ್ತಾ ಇದ್ದೀನಿ ನೋಡಿ. ಈಗ ಮೂರು ಸ್ಪೂನ್ ತೆಗಿಬೇಕು. ಅದರಲ್ಲಿ ಒಂದು ಸ್ಪೂನನ್ನು ತೆಗೆದೆ
ಹ್ಮ್ ಹ್ಮ್
ಇಲ್ಲಿ ಜೋಡಿಸ್ದೆ,
ಓಕೆ.
ಇನ್ನೊಂದು ಸ್ಪೂನನ್ನು ತೆಗೆದೆ ಇಲ್ಲಿ ಜೋಡಿಸ್ದೆ,
ಹ್ಮ್ ಹ್ಮ್.
ಇನ್ನೊಂದು ಸ್ಪೂನು ತೆಗೆದು ಇಲ್ಲಿ ಜೋಡಿಸ್ದೆ. ಈಗ ಮೂರು ಸ್ಕ್ವೇರ್ ಆಯಿತು.